ಕೂಡಿ ಬಾಳಿದರೆ ಸ್ವರ್ಗ ಸುಖ. ಪೀಠಿಕೆ. ಇಂದಿನ ದಿನಮಾನಗಳಲ್ಲಿ ಪೂರ್ವಜರು ಹೇಳಿರುವ ಅಥವಾ ಬರೆದಿರುವ ಪ್ರತಿಯೊಂದು ನುಡಿಮುತ್ತುಗಳು ಅಥವಾ ಆಯಾ ಪ್ರಸಂಗಕ್ಕೆ ಇದು ನಿಜ ಎಂದು ತಿಳಿದು ಬರುತ್ತದೆ. ಪ್ರತಿಯೊಂದು ಮನೆಯಲ್ಲಿ ಪ್ರತಿಯೊಬ್ಬರು ಸ್ಪಂದಿಸಿದಾಗ ಆ ಮನೆಯು ಸುಖ ಸ್ವರ್ಗಕ್ಕಿಂತಲೂ ಮಿಗಿಲಾಗಿದೆ. ಅದೇ ರೀತಿ ವಿಷಯ ವಿವರಣೆ. ಹಿಂದಿನ ದಿನಮಾನಗಳಲ್ಲಿ ಪ್ರತಿಯೊಂದು ಅವಿಭಕ್ತ ಕುಟುಂಬ ಪರಸ್ಪರ ಸಂತೋಷ ಸಹಬಾಳ್ವೆಯಿಂದ ಕೂಡಿ ತಮ್ಮ ದಿನಗಳನ್ನು ಕಳೆಯುತ್ತಿದ್ದರು. ಆ ಅವಿಭಕ್ತ ಕುಟುಂಬಗಳಲ್ಲಿ ಯಾವುದೇ ಸಮಸ್ಯೆ ಬಂದರೂ ಧೈರ್ಯದಿಂದ ಒಬ್ಬರಿಲ್ಲದಿದ್ದರೂ ಮತ್ತೊಬ್ಬರಾದರೂ ಆ ಸಮಸ್ಯೆಗೆ ನಾಯಕರಾಗಿ ನಿಲ್ಲುತ್ತಾರೆ. ವ್ಯಕ್ತಿಯು ತನ್ನ ಕುಟುಂಬದವರೊಂದಿಗೆ ಕೂಡಿ ಬಾಳಿದರೆ ಸಂತೋಷದಿಂದ ಜೀವನ ನಡೆಸುವುದು ಕಂಡುಬರುತ್ತದೆ. ಒಂದು ಕಡ್ಡಿಯನ್ನು ಸುಲಭವಾಗಿ ಮುರಿಯಬಹುದು, ಆದರೆ ಆ ಕಡ್ಡಿಯ ಕಟ್ಟನ್ನು ಸುಲಭವಾಗಿ ಮುರಿಯಲು ಸಾಧ್ಯವಿಲ್ಲ. ಯಾಕೆಂದರೆ ಮನುಷ್ಯನು ಕಷ್ಟಕ್ಕೆ ಬೇಗನೆ ನಲುಗುತ್ತಾನೆ. ಒಂಟಿ ಬದುಕು ನಡೆಸುವಾಗ ಕಷ್ಟಗಳು ಬರುವವು. ಅದರಿಂದ ಖಿನ್ನತೆಗೆ ಒಳಗಾಗಬಹುದು. ಆದರೆ ಕುಟುಂಬದವರೊಂದಿಗೆ ಇದ್ದರೆ ಅವರ ಕಷ್ಟ ಸುಖಗಳಲ್ಲಿಯೂ ಪಾಲ್ಗೊಳ್ಳುವರು. ಒಗ್ಗಟ್ಟಿನ ಜೀವನ ದುಃಖವನ್ನು ಹಿಮ್ಮೆಟ್ಟಿಸುವುದು. ಇದನ್ನು ಅರ್ಥೈಸಿಕೊಂಡು ಇತ್ತೀಚಿನ ಜನರು ಒಬ್ಬಂಟಿ ಅಥವಾ ವಿಭಕ್ತ ಕುಟುಂಬಗಳಾಗಿ ಅವಿಭಕ್ತ ಕುಟುಂಬಗಳಿಂದ ಹೊರಗುಳಿಯುತ್ತಾರೆ. ನಮ್ಮ ಮನೆಯಲ್ಲಿ ಹಬ್ಬ ಹರಿದಿನಗಳಲ್ಲಿ ಪ್ರತಿಯೊಬ್ಬರು ಸಂತೋಷದಿಂದ ಕುಣಿದು ಕುಪ್ಪಳಿಸಿ ಹಬ್ಬವನ್ನು ಮನರಂಜನೆಯಲ್ಲಿಯೇ ತೊಡಗಿಕೊಳ್ಳುತ್ತಾರೆ. ಇನ್ನು ಅದೇ ರೀತಿ ಉಪಸಂಹಾರ. ಜೀವನ ಎಂಬುದು ಸಣ್ಣ ಅವಕಾಶ ಇದ್ದಂತೆ. ಅವಿಭಕ್ತ ಕುಟುಂಬ ಎಂಬುದು ಸಾಗರ ಇದ್ದ ಹಾಗೆ. ಇದ್ದರಲ್ಲಿ ಅನುಭವಿಸುವ ನೋವು ನಲಿವುಗಳ ಎಲ್ಲವೂ ಭಾಗಿಯಾಗುವುದು. ಎಲ್ಲರೂ ಅವಿಭಕ್ತ ಕುಟುಂಬದಲ್ಲಿರಬೇಕೆಂಬುದು ನನ್ನ ಮಹದಾಸೆ. ಅವಿಭಕ್ತ ಕುಟುಂಬಕ್ಕೆ ಜಯವಾಗಲಿ. ಅದೇ ರೀತಿ ಎರಡನೆಯ ಗಾದೆ ಮಾತು, ಮಾತೇ ಮುತ್ತು ಮಾತೇ ಮೃತ್ಯು. ಪೀಠಿಕೆ. ಒಬ್ಬ ಮನುಷ್ಯನು ಮಾತಿನ ಮೇಲೆ ನಿಗಾ ಇರಬೇಕು. ಒಂದು ಮಾತು ಒಬ್ಬ ಮನುಷ್ಯನನ್ನು ಕೊಲ್ಲಲು ಕಾರಣವಾಗಬಹುದು. ಅದೇ ಒಂದು ಮಾತು ಒಬ್ಬ ಮನುಷ್ಯನ ಸಾಧನೆಗೆ ಬೆಳಕಾಗಬಹುದು. ಮನುಷ್ಯ ಎಂಬ ಜೀವವು ನಿಂತಿರುವುದು ಮಾತಿನ ಮೇಲೆ. ಮುಂದಿನದಾಗಿ ವಿಷಯ ವಿವರಣೆ. ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು ಎಂಬ ಗಾದೆ ಮಾತಿನಂತೆ ಈ ಗಾದೆ ಮಾತು ಸಹಿತ ವಿವರಿಸುತ್ತದೆ. ಮೃದುವಾದ, ಅರ್ಥವುಳ್ಳ, ನಯವಾದ, ಹಿತವಾದ ಪ್ರೀತಿಯ ಮಾತುಗಳನ್ನಾಡಿದರೆ ಅದು ಮುತ್ತು.
ವಜ್ರದಂತೆ ಬೆಲೆ ಬಾಳುತ್ತದೆ. ಅದೇ ಮಾತು ಕಠೋರವಾಗಿದ್ದು, ಒರಟಾಗಿದ್ದು, ಅರ್ಥವಿಲ್ಲದೆ ಮನಸ್ಸಿಗೆ ನೋವು ಕೊಡುವಂತೆ ಕೋಪದ ಮಾತುಗಳನ್ನು ಆಡಿದರೆ ಅದು ನಮಗೆ ಮೃತ್ಯುವಾಗುತ್ತದೆ. ನಾವು ಅನ್ಯರ ಮನಸ್ಸಿಗೆ ನೋವಾಗದಂತೆ ಮಾತನಾಡಬೇಕು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಎಂಬ ಗಾದೆಯು ಈ ಗಾದೆಗೆ ಸರಿಹೋಗುವುದು. ಬಸವಣ್ಣನವರ ಮಾತಿನಂತೆ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೆನ್ನಬೇಕು, ನುಡಿಯೊಳಗಾಗುವ ನುಡಿಯದಿದ್ದರೆ ಕೂಡಲ ಸಂಗಮನೆಂತೋ ನೊಲಿವನಯ್ಯ ಎಂದಿದ್ದಾರೆ. ಹಾಗಾಗಿ ನಮ್ಮ ಮಾತು ಮೌಲ್ಯಯುತವಾಗಿರಬೇಕು, ಸತ್ವಯುತವಾಗಿರಬೇಕು, ಮೃದುವಾಗಿರಬೇಕೆಂದು ಈ ಗಾದೆಯ ವಿವರದಲ್ಲಿ ಕಂಡುಬರುತ್ತದೆ. ಅದೇ ರೀತಿ ಉಪಸಂಹಾರ. ಮಾತುಗಳು ಹಿಡಿತದಲ್ಲಿರಬೇಕು. ಆ ಮಾತುಗಳು ಮತ್ತೊಬ್ಬರನ್ನು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕುಗ್ಗಿಸಬಾರದು. ಆ ಮಾತುಗಳನ್ನು ಮತ್ತೊಬ್ಬರು ಪ್ರೋತ್ಸಾಹಿಸಲು ಕಾರಣವಾಗಬಹುದು. ಮಾತುಗಳು ಮುತ್ತಿನಂತಿರಬೇಕು. ಮುತ್ತಿನ ಮಾಲೆಗಳೇ ಹೊಂದಬೇಕು ಹೊರತು ಸುಳ್ಳಿನ ಮಾಲೆಗಳಲ್ಲ. ಇದರರ್ಥ ನಾವು ಸತ್ಯದ ದಾರಿಯಲ್ಲಿ ನಡೆಯಬೇಕು ಮತ್ತು ಸಕಾರಾತ್ಮಕ ಭಾವನೆಗಳನ್ನು ಹೊಂದಬೇಕು. ಮೂರನೆಯ ಗಾದೆ, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಪೀಠಿಕೆ. ಸತ್ಯದಿಂದ ನಡೆದರೆ ದೇವರು ನಮ್ಮನ್ನು ಕಾಯುತ್ತಾನೆ. ಅಸತ್ಯದಿಂದ ನಡೆದರೆ ನಮ್ಮನ್ನು ದೇವರು ದೂಷಿಸುತ್ತಾನೆ. ಸಂತೋಷದಿಂದ ನೆಮ್ಮದಿಯಿಂದಿರಬೇಕಾದರೆ ಸತ್ಯವನ್ನು ನುಡಿಯಬೇಕು. ಒಂದು ಸುಳ್ಳನ್ನು ಹೇಳಿದರೆ ಅದು ಕಷ್ಟಕ್ಕೆ ಕಾರಣವಾಗುತ್ತದೆ. ಅದೇ ರೀತಿ ವಿಷಯ ವಿವರಣೆ. ಸತ್ಯವು ನಮ್ಮನ್ನು ಕಾಯುತ್ತದೆ. ಅದರಿಂದ ಸಂತೋಷ ನೆಮ್ಮದಿಯು ದೊರೆಯುತ್ತದೆ. ಸುಳ್ಳನ್ನು ನಮ್ಮ ಕಷ್ಟಕ್ಕೆ ಎಡೆಮಾಡಿಕೊಡುತ್ತದೆ. ಅದರಿಂದ ಸಂತೋಷ ನೆಮ್ಮದಿ ಹಾಳಾಗುತ್ತದೆ. ಸತ್ಯದಿಂದ ನಡೆದುಕೊಳ್ಳುವವನಿಗೆ ಆಪತ್ಕಾಲದಲ್ಲಿ ಕಷ್ಟ ಎನಿಸಿದರೂ ಮುಂದೆ ಶಾಶ್ವತವಾಗಿ ಸುಖ ದೊರೆಯುವುದು. ಆದರೆ ಸುಳ್ಳು ಹೇಳುವವನಿಗೆ ಕ್ಷಣಿಕ ಕಾಲದಲ್ಲಿ ಸುಖ ದೊರೆತರೂ ಮುಂದೆ ಕಷ್ಟ ಒದಗಿ ಬರುವುದು. ಇದಕ್ಕೆ ಧರ್ಮಬುದ್ಧಿ ಹಾಗೂ ದುಷ್ಟಬುದ್ಧಿಯ ನಡವಳಿಕೆಗಳನ್ನು ಉದಾಹರಿಸಬಹುದು. ಒಬ್ಬ ಮನುಷ್ಯ ಸುಳ್ಳು ಹೇಳಿ ತನ್ನ ಹೊಟ್ಟೆ ತುಂಬಿಸಿಕೊಳ್ಳಬಹುದು. ಆ ಒಬ್ಬ ಮನುಷ್ಯನೇ ತಾನು ದುಡಿದು ಆ ಹಣದಲ್ಲಿ ಆಹಾರ ತೆಗೆದುಕೊಂಡು ಸೇವಿಸಿದಾಗ ಅವನಿಗೆ ಎಷ್ಟೋ ನೆಮ್ಮದಿ, ತೃಪ್ತಿ ದೊರೆತಂತಾಗುತ್ತದೆ. ಆದರೆ ಸುಳ್ಳು ಹೇಳುತ್ತಾ ಹೊರಟರೆ ಆ ಸುಳ್ಳಿಗೆ ಮತ್ತೊಂದು ಸುಳ್ಳು, ಇನ್ನೊಂದು ಸುಳ್ಳು, ಅಲ್ಲಿ ಸತ್ಯ ಬಯಲಾಗುವವರೆಗೂ ಸುಳ್ಳಿನ ಸುರಿಮಳೆಯೇ ಸುರಿಸಿಬಿಡುತ್ತಾನೆ. ನಿಜ ಹೇಳಿ ತೃಪ್ತಿ ಪಡುವುದರಲ್ಲಿ ಎಷ್ಟೋ ನೆಮ್ಮದಿಯನ್ನು ನಾವು ಪಡೆಯುತ್ತೇವೆ. ಸತ್ಯ ಎಂಬುದು ಶಾಶ್ವತ ಸುಖವನ್ನುಂಟು ಮಾಡುತ್ತದೆ. ಸುಳ್ಳು ಎಂಬುದು ಕ್ಷಣಿಕ ನೆಮ್ಮದಿಯಾಗಿ ಉಳಿದು ಬಿಡುತ್ತದೆ. ಅದೇ ರೀತಿ ಉಪಸಂಹಾರ. ಸತ್ಯ ಎಂಬುದು ಒಬ್ಬ ಮನುಷ್ಯನನ್ನು ಶಾಶ್ವತವಾಗಿ ಅವನ ಜೀವನದ ಕೊನೆಯವರೆಗೂ ಉಳಿದು ಬರುತ್ತದೆ. ಸುಳ್ಳು ಎಂಬುದು ಒಬ್ಬ ಮನುಷ್ಯನನ್ನು ಕ್ಷಣಿಕ ಕಾಲದಲ್ಲಿ ಅವನ ಕೈ ಬಿಡುತ್ತದೆ. ಇದನ್ನು ಅರ್ಥೈಸಿಕೊಂಡಾಗ ಸತ್ಯದ ಹಾದಿಯಲ್ಲೇ ನಡೆದು ಬರಬೇಕೆಂಬ ಆಶ್ವಾಸನೆ ತಿಳಿದುಬರುತ್ತದೆ. ಸತ್ಯಮೇವ ಜಯತೆ.
ನಾಲ್ಕನೆಯ ಗಾದೆ, ಆಳಾಗಬಲ್ಲವನು ಅರಸನಾಗಬಲ್ಲನು. ಪೀಠಿಕೆ: ಗಾದೆಗಳು ಜನಪದರು ವೇದ ಎನ್ನುತ್ತಾರೆ. ಇವು ಜನರ ಅನುಭವದ ನುಡಿಮುತ್ತುಗಳು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಕಿರಿದರಲ್ಲಿ ಹಿರಿದರ್ಥವನ್ನು ಹೊಂದಿರುವ ಗಾದೆಗಳು ಜನರ ದಿನನಿತ್ಯದ ಮಾತುಗಳಲ್ಲಿ ಯಥೇಚ್ಛವಾಗಿ ಬಳಸಲ್ಪಡುತ್ತದೆ. ಇಂತಹ ಗಾದೆಗಳಲ್ಲಿ ಆಳಾಗಬಲ್ಲವನು ಅರಸನಾಗಬಲ್ಲನು ಎಂಬ ಗಾದೆ ಪ್ರಸಿದ್ಧವಾಗಿದೆ. ಅದೇ ರೀತಿ ವಿಷಯ ವಿವರಣೆ: ಕಷ್ಟಪಟ್ಟು ದುಡಿಯುವವನು ಅರಸನಂತೆ ಸುಖವಾಗಿರಬಲ್ಲನು ಎಂದರ್ಥ. ಇಲ್ಲಿ ಕೆಲಸ ಮಾಡುವವನು ಸಂತೋಷದ ಜೀವನ ನಡೆಸುವವನು. ಕೆಲಸದಲ್ಲಿ ಮೇಲು ಕೀಳುಗಳೆಂದು ಭೇದ ಭಾವ ಎಣಿಸಬಾರದು. ಯಾವುದೇ ಕೆಲಸವಾಗಲಿ ಶ್ರದ್ಧೆ ನಿಷ್ಠೆಯಿಂದ ಮಾಡಿದರೆ ಅದು ಆದಾಯ, ಸುಖ, ನೆಮ್ಮದಿ ದೊರೆಯುವುದು. ಅರಸನಂತೆ ಜೀವನವನ್ನು ನಡೆಸಬಹುದೆಂದು. ಇಲ್ಲಿ ಒಬ್ಬ ರಾಜನು ಪ್ರಜಾಸಭೆ ಮಾಡುತ್ತಾನೆ. ಆದರೆ ರಾಜನು ತನ್ನ ಅಂತಃಸುಖವನ್ನು ಬಯಸುತ್ತಾನೆ. ಆದರೆ ಇವನ ಆಸೆ ಕೊನೆಯಿಲ್ಲ. ಆಸೆಗಳು ಹಿಡಿತದಲ್ಲಿರಬೇಕು. ಆದರೆ ಇಲ್ಲಿ ಆಳನ್ನು ಒಬ್ಬ ರಾಜನಿಗೆ ಹೋಲಿಸಿದ್ದಾರೆ. ಏಕೆಂದರೆ ಒಬ್ಬ ಆಳಿನಲ್ಲಿರಬೇಕಾದ ಲಕ್ಷಣಗಳು ಇರುತ್ತವೆ. ಅವನ ಆದಾಯ ಇದ್ದುದರಲ್ಲಿ ಸಂತೃಪ್ತಿಪಟ್ಟು ತನ್ನ ಹೆಂಡತಿ ಮಕ್ಕಳಿಗೆ ಅವರಿಗೆ ಅಷ್ಟೇ ಸಂತೃಪ್ತಿ ಪಡುತ್ತಾರೆ. ಇವರಿಗೆ ಆಸೆ ಮತ್ತು ಆಮಿಷಗಳು ನಿಯಂತ್ರಣದಲ್ಲಿರುತ್ತವೆ. ಒಬ್ಬ ಆಳು ತನ್ನ ಬಡತನದಲ್ಲಿಯೇ ಇದ್ದುಕೊಂಡು ಸಂಸಾರ ತಾಪತ್ರಯವನ್ನು ಹೇಗೆ ನಿಭಾಯಿಸುತ್ತಾನೆ ಎಂಬುದು ಆ ರಾಜನ ಸ್ಥಾನದಲ್ಲಿದ್ದು ಹೇಗೆ ಆಡಳಿತ ನಡೆಸುವುದು ಎಂದು ತಿಳಿದು ಬರುತ್ತದೆ. ಇನ್ನು ಅದೇ ರೀತಿ ಉಪಸಂಹಾರ. ಆದರೆ ಮನುಷ್ಯನು ಇತ್ತೀಚಿನ ದಿನಗಳಲ್ಲಿ ತಾನು ರಾಜನೆಂದು ಬಿಂಬಿಸಿಕೊಂಡು ಅದರಲ್ಲಿಯೇ ಕಾಲ ಕಳೆಯುವವರು ಇದ್ದಾರೆ. ಎಷ್ಟಿದ್ದಾರೆ ಎಂಬುದು ತಿಳಿದಿಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿ ಅರಸನಾಗಲು ಅರ್ಹನೆಂಬ ಪ್ರಶ್ನೆ ಮೂಡಬಹುದು.